ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದೇ ರೀತಿ ಪ್ಲೀಸ್ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇದು 12/12/2024 portal ಏನಿದೆ ಅಂತ, 12/12ಅಲ್ಲಿ ನಿಮಗೆ ಏನು guidance ಸಿಗ್ತಾ ಇದೆ, ನಿಮ್ಮ ಜೀವನಕ್ಕೆ ಏನು ಬದಲಾವಣೆಗಳು ಆಗ್ತಾ ಇದೆ ಮತ್ತು ಯಾವ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. 12/12 portal ನಂತರ ನಿಮಗೆ ಏನು ನಿಮ್ಮ ಜೀವನಕ್ಕಾಗಿರ್ಬೋದು, ನಿಮ್ಮ ಲೈಫಲ್ಲಿ, ನಿಮ್ಮ ಲವ್ ಲೈಫಲ್ಲಿ ಆಗಿರ್ಬೋದು, ಏನು ಬದಲಾವಣೆಗಳು ಬರ್ತಾ ಇದೆ 12/12ಅಲ್ಲಿ ಅಂತ ನೋಡೋಣ. 12/12 ಏನು ಬದಲಾವಣೆಗಳು ಬರ್ತಾ ಇದೆ? Thank you. ಒಂದು ನ್ಯೂ ಸ್ಟಾರ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು, ಒಂದು ಹೊಸ ಜೀವನ ಆಗಿರ್ಬೋದು. ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಒಂದು ಸ್ಟಾರ್ ರೀತಿಯ ನಿಮ್ಮ ಜೀವನ ಚೇಂಜ್ ಆಗೋದ್ರಲ್ಲಿ ಇದೆ. 12/12 portal ನಂತರ ನಿಮಗೆ ಏನೋ ಒಂದು, ಈ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆ ನಿಮ್ಮ ಜೀವನದಲ್ಲಿ ಒಂದು ಸ್ಟಾರ್ ರೀತಿಯಲ್ಲಿ ನಿಮಗೆ ಎಷ್ಟು ಕತ್ತಲೆ ತುಂಬಿತ್ತು ನಿಮ್ಮ ಜೀವನ, ಅದ ನಂತರ ಇದಾದ ನಂತರ 12/12 portal ನಂತರ ನಿಮಗೆ ಈ ರೀಡಿಂಗ್ನ ಯಾರು ರೆಸೊನೇಟ್ ಆಗ್ತಾ ಇದೆ, ಯಾರು ನೋಡ್ತಾ ಇದ್ದೀರಾ ಅವ್ರಿಗೆ ಒಂದು ಒಳ್ಳೆ ರೀತಿಯ ಒಂದು ಕಮಿಂಗ್ಸ್ ಇದೆ. ಅಂದರೆ ಒಂದು ಸ್ಟಾರ್ ಕಮ್ಮಿಂಗ್ ಇದೆ, ಒಂದು ನ್ಯೂ ಸ್ಟಾರ್ ಕಮ್ಮಿಂಗ್ ಆಗ್ತಾ ಇರುವಂಥದ್ದು, ಬರ್ತಾ ಇರುವಂಥದ್ದು. ನಿಮಗೆ ಒಂದು ಒಳ್ಳೆ ರೀತಿ, ಕೆಲವರು ಇಲ್ಲಿ ಸ್ಟಾರ್ ಆಗೋದ್ರಲ್ಲಿ ಇದ್ದೀರಾ, ಸ್ಟಾರ್ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಸ್ಟಾರ್ ಆಗೋದ್ರಲ್ಲಿ ಇದ್ದೀರಾ, ಒಂದು ಒಳ್ಳೆ ಬೆಳವಣಿಗೆ ನೀವು ಕಾಣ್ತಾ ಇದ್ದೀರಾ. ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಾಗಿರ್ಬೋದು, ಮತ್ತು ನೀವು ಏನೋ ಒಂದು ಕೆಲಸ ಆಗಿರ್ಬೋದು, ನಿಮ್ಮ ಮನೆ ಫೈನಾನ್ಷಿಯಲಿ, ಯಾರು ಪಾರ್ಟ್ ಟೈಮ್ ಎಲ್ಲ ಜಾಬ್ ಮಾಡ್ತಾ ಇರ್ಬೋದು, ಸಾರಿ, ಒಂದು ಟೀಚರ್ ವರ್ಕ್ ಆಗಿರ್ಬೋದು, ಇಲ್ಲ ತುಂಬ ಒಂದು ಫಿಲ್ಮ್ ಇಂಡಸ್ಟ್ರೀಲಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಯಾರು ಯೋಚನೆ ಮಾಡ್ತಾ ಇದ್ದೀರಾ ನಮ್ಮ ಜೀವನ ಯಾವಾಗ ಸರಿ ಹೋಗುತ್ತೆ, ನಮ್ಮ ಜೀವನ ಯಾವಾಗ ಮುಂದುವರಿಯುತ್ತೆ, ನಾವು ಇದೇ ರೀತಿ ಇರ್ತೀವ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಒಂದು ಸ್ಟಾರ್ ನೀವಾಗಲಿದ್ದೀರಾ, ಸ್ಟಾರ್ ಕೂಡ ಬರುವಂಥದ್ದು ಇದೆ.
ಮತ್ತು ಇಲ್ಲಿ ನೀವು ಆ್ಯಕ್ಷನನ್ನು ತಗೋಬೇಕಾಗಿದೆ. ಇಷ್ಟು ನಾನು ಹೇಳ್ದೆ ಅನ್ನೋ ಒಂದು ಕಾರಣಕ್ಕೆ ಅದು ಬರುತ್ತೆ ಅಂತ ವೆಯ್ಟ್ ಮಾಡೋದಲ್ಲ. ನೀವು ಯಾವ ಟೈಮಿಗೆ ಏನೇನು ಮಾಡಬೇಕು ಅದನ್ನು ಆ ಟೈಮಿಗೆ ಆ್ಯಕ್ಷನನ್ನು ತಗೋಬೇಕು. ಇಲ್ಲಾಂದರೆ ಅದು ಅಲ್ಲೇ ಸ್ಟಾಪ್ ಆಗಿಬಿಡುತ್ತೆ. ಅದನ್ನು ನೀವು ಮುಂದುವರಿಸಬೇಕು, ಸ್ಟಾಪ್ ಮಾಡೋದಕ್ಕೆ ಬಿಡಬೇಡಿ ದಯವಿಟ್ಟು. ನಿಮಗೆ ಬಂದಿರುವಂಥ ಅವಕಾಶಗಳನ್ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ್ಯಕ್ಷನನ್ನು ತಗೊಳ್ಳಿ. ಆ್ಯಕ್ಷನನ್ನು ತಗೊಂಡಿದ್ದಲ್ಲಿ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ರೀತಿಯ ನೀವು ಸ್ಟಾರ್ ಆಗೋದ್ರಲ್ಲಿ ಒಂದು ಸ್ಟಾರ್ ರೀತಿಯಲ್ಲಿ ಬದಲಾವಣೆಗಳು ಆಗುತ್ತೆ ನಿಮ್ಮ ಜೀವನಕ್ಕೆ. ನಿಮ್ಮಲ್ಲಿರುವಂಥ ಎನರ್ಜಿನ, ನಿಮ್ಮಲ್ಲಿ ಏನಿದೆ ಆ ಎನರ್ಜಿನ ಅದನ್ನು ಮುಂದಕ್ಕೆ ಬಿಡಿ, ಅದನ್ನು ಸ್ಟಕ್ಕಾಗಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಅದನ್ನು ಮುಂದಕ್ಕೆ ಬಿಟ್ಟಿದ್ದಲ್ಲಿ ಮತ್ತು ಖುಷಿಯಾಗಿ ನಿಮ್ಮ ಮನಸ್ಸನ್ನಾಗಿರ್ಬೋದು, ನಿಮ್ಮನ್ನಾಗಿರ್ಬೋದು, ಆ ಮೂಮೆಂಟ್ಗೆ ನೀವು ಮಾಡ್ತಾ ಇರುವಂಥ ಟೈಮಿಗೆ ಆ ಮೂಮೆಂಟ್ಗೆ ಏನಾಗಬೇಕೋ ಅದನ್ನು ಬಿಟ್ಬಿಡಿ. ನಿಮ್ಮ ಎನರ್ಜಿ ಏನಿದೆ ಅದನ್ನು ಬಿಡಿ ಅಲ್ಲಿಗೆ. ಯಾಕಂದರೆ ನಿಮ್ಮ ಎನರ್ಜಿನ ತುಂಬ ಸ್ಟಕ್ಕಲ್ಲಿ ಇಡ್ತಾ ಇದ್ದೀರಾ ನೀವಿಲ್ಲಿ. ತುಂಬ ಸ್ಟಕ್ಕಲ್ಲಿ ಇಡೋದ್ರಿಂದ ನಿಮಗೆ ಇಲ್ಲಿ ಪ್ರಾಬ್ಲಮ್ಸ್ಗಳಾಗುವಂಥದ್ದು. ಏನು ಆಗಬೇಕು ಅಲ್ಲಿಗೆ ಸ್ಟಾಪ್ ಆಯಿತು ಅಂದರೆ ನಿಮ್ಮ ಜೀವನನ ಚೇಂಜ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಹಂಗಾಗಿ ನೀವು ಇಲ್ಲಿ ಸ್ಟಕ್ ಎನರ್ಜಿನ ತೆಗೆದಾಕಿ, ಎಲ್ಲಿ ಮೂವ್ ಆಗಬೇಕೋ ಅಲ್ಲಿ ಮೂವ್ ಆಗಿ, ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿ, ಎಲ್ಲಿ ನಿಮ್ಮ ಜಾಗ ಸಿಗಬೇಕು ಅಲ್ಲಿ ನೀವು ತಗೊಳ್ಳೋದಕ್ಕೆ ಪ್ರಯತ್ನನ ಪಡಿ. ಯಾವುದೇ ಮೂಮೆಂಟ್ ಇಲ್ಲಿ ಅಲ್ಲಿಂದ ಮುಂದುವರಿಯೋದಕ್ಕೆ ಟ್ರೈ ಮಾಡಿ. ಮುಂದೆ ನೋಡೋಣ, ಮುಂದೆ ನೋಡೋಣ, ಅದು ಮುಂದೆ ಹೋಗ್ತಾ ಇರುತ್ತೆ. ಹಂಗಾಗಿ ನೀವು ಆ್ಯಕ್ಷನ್ ತಗೋಬೇಕಾಗಿದೆ. ನಿಮ್ಮ ಜೀವನ ಯಾಕೆ ಸರಿ ಹೋಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದರೆ ನೀವು ಆ್ಯಕ್ಷನನ್ನು ತಗೋತಾ ಇಲ್ಲ, ಮತ್ತು ಆ ಟೈಮಿಗೆ ಯಾವ ಎನರ್ಜಿನ ನೀವು ಕೊಡಬೇಕು ಆ ಎನರ್ಜಿನ ಕೊಡ್ತಾ ಇಲ್ಲ. ನೀವು ಓಪನ್ ಮನಸ್ಸಲ್ಲಿ ಇಲ್ಲ, ಅಂದರೆ ತುಂಬ ಸ್ಟಕ್ ಆಗಿ ಇರ್ತೀರ. ವಿಶಾಲವಾಗಿ ಬಿಡಿ ನಿಮ್ಮ ಮನಸ್ಸನ್ನಾಗಿರ್ಬೋದು, ನಿಮ್ಮ ಮೈಂಡನ್ನಾಗಿರ್ಬೋದು, ಒಂದು ಪಕ್ಷಿ ರೀತಿಯಲ್ಲಿ ಬಿಡಿ. ಯೋಚನೆ ಮಾಡ್ತಾ ಕೂತ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವುದು ಸರಿ ಯಾವುದು ತಪ್ಪು ಅಂತ ಈಗ ಆಲ್ರೆಡಿ ಇವ್ರು ನೋಡ್ತಾ ಇರೋರಿಗೆ ಸರಿಯಾಗಿ ಆಲ್ರೆಡಿ ಗೊತ್ತಿದೆ. ಅದನ್ನು ನೋಡೋದಕ್ಕೆ ಸ್ಟಕ್ಕಲ್ಲಿ ಇಡೋದಕ್ಕೆ ಹೋಗ್ಬೇಡಿ. ಓಪನ್ ಮೈಂಡಲ್ಲೇ ಹೇಳ್ಬಿಡಿ ಅದನ್ನು, ಆಯಿತಾ? Bring love into the situation. ನಿಮ್ಮ ಏನೇ ಸಿಚುವೇಶನ್ಗಳಲ್ಲಿ ಅದೇನೇ ಸಂದರ್ಭ ಆಗಿರಲಿ, ಅದನ್ನು ಪ್ರೀತಿಸಿ, ಅದನ್ನು ಒಪ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇದು ನಿಮ್ಮ ಕ್ಯಾರೆಕ್ಟರ್ ಅಲ್ಲ, ಇದು ನನ್ನಲ್ಲ, ಇದು ನಾನು ತೊಗೊಳೋದಕ್ಕೆ ರೆಡಿ ಇಲ್ಲ ಅನ್ನೋದು ಬೇಡ. ಯಾಕಂದರೆ ಆ ಸನ್ನಿವೇಶಗಳು ಏನೇ ಇದ್ರೂ ಕೂಡ ಅಲ್ಲಿ ಒಂದು ಪ್ರೀತಿಯನ್ನು ಇಟ್ಟು ಅದನ್ನು ಸರಿ ಮಾಡ್ಕೊಳ್ಳೋದಕ್ಕಾದರೂ ಸರಿ, ಅದನ್ನು ಒಪ್ಕೊಳ್ಳೋದ್ರಿಂದ ನಿಮ್ಮ ಜೀವನಕ್ಕೆ ಏನೋ ಒಂದು ರೀತಿಯ ಬದಲಾವಣೆಗಳು ಆಗುತ್ತೆ. ಯಾಕೆಂದರೆ ನೀವು ಬಂದಿರುವಂಥ ಸನ್ನಿವೇಶಗಳನ್ನ ಕುಗ್ಗಿಸ್ತಾ ಇದ್ದೀರಾ. ನೀವು ಅವಕಾಶಗಳಾಗಿರ್ಬೋದು, ಸನ್ನಿವೇಶಗಳನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲದೆ ಇರುವಂಥ ಪರ್ಸನ್ ನೀವಾಗಿರ್ಬೋದು. ಹಾಗಾಗಿ ಅದನ್ನು ಸನ್ನಿವೇಶ ನಿಮ್ಮ ಜೀವನಕ್ಕೆ ಅದು ಬಂದಿದೆ ಅಂದರೆ ಅದನ್ನೇ ನೀವು ಒಪ್ಕೊಳ್ಳೇಬೇಕು. ಯಾಕಂದರೆ ಅದು ಓಲ್ಡ್ ವರ್ಷನ್ ಆಗಿರುತ್ತೆ. ಅಂದರೆ ಹಳೆಯದು ನಿಮಗೆ ಬೇಕಾಗಿರುವಂಥ ಹಳೇದು ಏನೋ ಇರುತ್ತೆ, ಮತ್ತು ಹೋಲ್ಡ್ ಪೆಂಡಿಂಗಲ್ಲಿ ಇಟ್ಟಿರ್ತೀರಲ್ವ ಅದು.
ಅದು ಈ ಸಿಚುವೇಶನ್ಗಳನ್ನು ತಂದುಕೊಡುವಂಥದ್ದು. ಹಂಗಾಗಿ ನೀವು ಅದನ್ನು ಏನು ಹಿಡಿದಿಟ್ಕೊಳ್ಳೋದಿಕ್ಕಾಗಿರ್ಬೋದು, ಆ ಸಿಚುವೇಶನ್ ಏನೇ ಬಂದ್ರೂ ಕೂಡ ಅದರಲ್ಲಿ ಸ್ಟಕ್ ಎನರ್ಜಿನ ತೆಗೆದಾಕಿ ಅದನ್ನು let go ಮಾಡಿ. ಮತ್ತು ಕೆಲವರು ಅದರಲ್ಲಿ ಏನು ಸಿಚುವೇಶನ್ಗಳು ಇದ್ರೂ ಕೂಡ ಅದನ್ನು ಒಪ್ಕೊಳ್ಳೋದಕ್ಕೆ ರೆಡಿಯಾಗಿ, ಯಾಕಂದರೆ ಅದು ನೀವು ನಿಮಗೆ ಬಂದಿರುವಂಥದ್ದು, ಅದನ್ನು ನೀವು ತಗೊಳ್ಳೇಬೇಕಾಗಿರುವಂಥದ್ದು. ಅದನ್ನು ಖುಷಿಯಾಗಿ ತಗೊಂಡಿದ್ದಲ್ಲಿ ನಿಮ್ಮ ಜೀವನಕ್ಕೆ ಇನ್ನೂ ಒಂದು ಒಳ್ಳೆ ರೀತಿಯಲ್ಲಿ ಏನೋ ಒಂದು ಬದಲಾವಣೆಗಳು ಆಗುತ್ತೆ. ಮತ್ತು ನೀವು ಹೋಗ್ತಾ ಇರುವಂಥ ದಾರೀಲಿ ಒಂದಿಷ್ಟು ಒಳ್ಳೆ ಈಗೋಸ್ ಇದೆ, ಆ ಈಗೋಗಳನ್ನು ಬಿಟ್ಟು ಹಾಕಿ, ಆ ಈಗೋನ ಬಿಟ್ಟು ಹಾಕಿದ್ದಲ್ಲಿ ಒಂದಿಷ್ಟು ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ನೀವು ಹೋಗ್ತಾ ಇರುವಂಥ ದಾರಿ ಕರೆಕ್ಟಾಗಿದೆ, ಅಲ್ಲಿ ನಿಮ್ಮ ಈಗೋ ಅಡ್ಡ ಬರ್ತಾ ಇರುವಂಥದ್ದು. ಆ ಈಗೋನ ತೆಗ್ದಾಕಿ ತೆಗ್ದಾಕಿ ಮುಂದುವರೆದ್ರೆ ನಿಮ್ಮ ಜೀವನಕ್ಕೆ ಇನ್ನೂ ಉತ್ತಮವಾಗಿರುವಂಥ ರೀತಿಯಲ್ಲಿ ನೀವು ಬೆಳವಣಿಗೆನ ಕಾಣ್ಬೋದಾಗಿದೆ. 12 12 portal ಏನು? Thank you. ನೀವು ಇಲ್ಲಿ ಒಬ್ಬ ಲೀಡರ್ ಪರ್ಸನ್ ಆಗಿರ್ಬೋದು, ಇದನ್ನು ನೋಡ್ತಾ ಇರುವಂಥದ್ದು ಒಬ್ಬ ಲೀಡರ್ ಪರ್ಸನ್, ಒಬ್ಬ ಲೀಡರ್ ಆಗಿರ್ಬೋದು. ಎಲ್ಲ ತಿಳಿದಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ತುಂಬ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡುವಂಥದ್ದು ಇದೆ. ತುಂಬ ವಿಭಿನ್ನವಾಗಿ ಮತ್ತು ಬದಲಾವಣೆಗಳನ್ನು ಎಕ್ಸ್ಪೆಕ್ಟ್ ಮಾಡುವಂಥವ್ರಾಗಿರ್ತೀರ. ಮತ್ತು ತುಂಬ ಸ್ಟ್ರಾಂಗ್, ಅಂದರೆ ಈ ಫ್ಯಾಮ್ಲಿ ಕಡೆಯಿಂದ ತುಂಬ ನೀವು ಈಗೋಸ್ ಇರ್ಬೋದು, ಈ ಫ್ಯಾಮಿಲಿ ಕಡೆಯಿಂದ ತುಂಬ ಚಾಲೆಂಜಸ್ನ ಎದುರಿಸ್ತಾ ಇರುವಂಥ ವ್ಯಕ್ತಿಗಳು ನೀವು ಆಗಿರ್ತೀರ. ನಿಮ್ಮ ಫ್ಯಾಮಿಲಿ ಕಡೆಯಿಂದ ತುಂಬ ನೋವಾಗಿರ್ಬೋದು ನಿಮಗೆ. ನಿಮ್ಮ ಒಂದು ಒಂದು ಹುಡುಗಿ ವಿಚಾರವಾಗಿ ನೀವು ಪ್ರೇಯರ್ ಮಾಡ್ತಾ ಇರ್ಬೋದು. ಏನು ಇಷ್ಟೊಂದು ಪ್ರಾಬ್ಲಮ್ಸ್ಗಳನ್ನು ಜೀವನಕ್ಕೆ ಬಂದಿರುವಂಥದ್ದು, ಅದನ್ನು ನನ್ನ ಜೀವನದಲ್ಲಿ ಸರಿ ಹೋಗುತ್ತಾ? ಹೌದು, ಯಾಕಂದರೆ ಸರಿ ಹೋಗುತ್ತೆ. ನೀವು ಒಂದು ಒಳ್ಳೆಯ ತಂದೆ ರೀತಿಯಲ್ಲಿ ನೀವು ಯೋಚನೆ ಮಾಡಿ, ಮತ್ತು ಒಂದು ಜವಾಬ್ದಾರಿಯುತ ವ್ಯಕ್ತಿಯಾಗಿ ನೀವು ಯೋಚನೆ ಮಾಡಿ, ಆಗೋಗಿರೋದನ್ನು ಬಿಟ್ಟು ಈಗ ಸರಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಕಡೆ ಗಮನನ ಕೊಡಿ. ನಿಮಗೆ ಸರಿಯಾಗಿರೋ ರೀತಿಯಲ್ಲಿ ಯಾರು ಡಿಸಿಷನ್ ತಗೊಳ್ಳೋದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗದೇ ಇರೋ ರೀತಿಲಿ ಯಾರು ನಿಮಗೆ ಏನೂ ಒಂದು ಹೇಳ್ಕೊಡೋದಕ್ಕೆ ಆಗ್ತಾ ಇಲ್ಲ ನಿಮ್ಮ ಜೀವನಕ್ಕೆ. ಇದು ಸರಿ, ಇದು ತಪ್ಪು ಅಂತ ಕೆಲವರು ಜೀವನದಲ್ಲಿ ಹೇಳ್ಕೊಡೋದಕ್ಕೆ ಆಗ್ತಾ ಇಲ್ಲ. ಮತ್ತು ಅದೇ ಸ್ಟಕ್ ಎನರ್ಜಿಲೇ ನೀವು ಮುಂದೆ ಮೂವ್ ಆಗ್ತಾ ಇದ್ದೀರಾ. ನಿಮಗೆ ಒಬ್ಬ ಒಬ್ಬರ ರೀತಿಯಲ್ಲಿ ಅಂದರೆ ನೀವು ಒಂದು ಡಿಸಿಷನ್ನ ತಗೋಬೇಕು ಅಂದರೆ ಎಲ್ಲ ರೀತಿಯಲ್ಲಿ ಯೋಚನೆ ಮಾಡಬೇಕಾಗಿದೆ. ಒಂದು ಹುಡುಗಿಯಿಂದ ನೀವು ತುಂಬ ಸಫರ್ ಮಾಡ್ತಾ ಇರ್ಬೋದು. ಒಂದು ಹುಡುಗಿಗೋಸ್ಕರ ಸಫರ್ ಮಾಡ್ತಾ ಇದ್ದರೆ ಈ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದಾರೆ, ತುಂಬ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ. ಮತ್ತು ಒಬ್ಬ ತಂದೆಯಾಗಿ ನಾನು ಏನು ಮಾಡಬೇಕು ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ನಿಮ್ಮ ತಂದೆ ಕಡೆಯಿಂದ ಇದು 12-12 portal ನಂತರ ನಿಮ್ಮ ಜೀವನಕ್ಕೆ ನಿಮ್ಮ ತಂದೆ ಕಡೆಯಿಂದ ಏನೋ ಒಂದು ಹೆಲ್ಪ್ ಆಗೋದ್ರಲ್ಲಿ ಇದೆ. ತುಂಬ ಮುಂದಿನ ದಿನಗಳಲ್ಲಿ ಹೆಲ್ಪ್ ಆಗೋದ್ರಲ್ಲಿ ಇದೆ. ನೀವು ಒಬ್ಬರು ಕ್ವೀನ್ ಇದ್ದೀರಾ, ನೀವಿಬ್ಬರು ಕ್ವೀನ್ ಇದ್ದೀರಾ, ಕಿಂಗ್ಸ್ ಇದ್ದೀರಾ, ಎಂಪರರ್ ಇದ್ದೀರಾ. ತುಂಬ ಬುದ್ಧಿವಂತಿಕೆಯಿಂದ ನಿಮ್ಗೆ ಆಲ್ರೆಡಿ ಗೊತ್ತಿದೆ ನಿಮ್ಮ ಜೀವನನ ಸರಿ ಮಾಡ್ಕೊಳ್ಳೋದು ಹೇಗೆ ಅಂತ ಗೊತ್ತಿದ್ರೂ ಕೂಡ ನೀವು ಅದ್ರ ಬಗ್ಗೆ ಸರಿಯಾದ ದಾರೀಲಿ ಹೋಗೋದಕ್ಕೆ ನಿಮಗೆ ಏನೋ ಒಂದು ವಿಷಯಗಳಾಗಿರ್ಬೋದು, ಟಾಪಿಕ್ಗಳಾಗಿರ್ಬೋದು ಗೊತ್ತಾಗ್ತಾ ಇಲ್ಲ. ನೀವು ಯಾರಿಗೋ ದುಡ್ಡು ಕೊಡಬೇಕಾಗಿದೆ ಮತ್ತು ದುಡ್ಡು ಬರುತ್ತಾ ಅಂತ ಕೆಲವರು ವೆಯ್ಟ್ ಮಾಡ್ತಾ ಇರ್ಬೋದು. ದುಡ್ಡು ಕೂಡ ಬರುತ್ತೆ. ನೀವು ನಿಮಗೆ ಒಂದು ಬ್ಯೂಟಿ ಕಡೆ ಹೆಚ್ಚಿನ ಗಮನ ಇರ್ಬೋದು, ಮತ್ತು ಸಕ್ಸಸ್ ಕಡೆ ಹೆಚ್ಚಿನ ಗಮನ ಇರ್ಬೋದು. ಒಂದು ಮದರ್, ನಿಮ್ಮ ತಾಯಿ ಅಂದರೆ ಭೂಮಿ ಮೇಲೆ, ಭೂಮಿಗೆ ಇನ್ವೆಸ್ಟ್ ಮಾಡೋದಿರ್ಬೋದು, ದುಡ್ಡಿನ ವಿಚಾರವಾಗಿ ಒಂದು ಭೂಮಿನ ಖರೀದಿಸ್ಬೋದು ನೀವು. ಇದಾದ ನಂತರ ಭೂಮಿನ ಖರೀದಿಸ್ತೀರಾ, ದುಡ್ಡನ್ನು ಕೊಡ್ತೀರಾ ನೀವು, ಮತ್ತು ಬ್ಯಾಲೆನ್ಸ್ ಆಗಿರ್ತೀರ ನೀವು. ರೆಸ್ಟ್ ಇಲ್ಲದೇ ಇರೋ ರೀತಿಯಲ್ಲಿ ಕೆಲಸನ ಮಾಡ್ತಾ ಇರುವಂಥವ್ರು ನೀವು ಆಗಿರ್ತೀರ. ತುಂಬ ರೆಸ್ಟೇ ಇಲ್ಲ, ತುಂಬ ಕಷ್ಟಪಡ್ತಾ ಇದ್ದೀನಿ, ಇದಕ್ಕೊಂದು ಬೆಲೆ ಸಿಗುತ್ತಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಸಿಗುತ್ತೆ. ನೀವು ಅಂದ್ಕೊಂಡಿರುವಂಥದ್ದು, ನೀವು ತುಂಬ ಏನು ಕಷ್ಟಪಡ್ತಾ ಇದ್ದೀರಾ, ಒಬ್ಬರಿಗೆ ಸಾಲನ ಕೊಡಬೇಕಾಗಿರುವ ಇರ್ಬೋದು, ನೀವು ಯಾರೋ ದುಡ್ಡನ್ನು ಕೇಳ್ತಾ ಇರ್ಬೋದು, ಅವರಿಗೆ ಇನ್ವೆಸ್ಟ್ ಮಾಡೋದಕ್ಕೆ ಆಗತ್ತಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಅವ್ರಿಗೂ ಕೂಡ ಒಂದು ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ರೆಸ್ಟ್ಲೆಸ್ ಆಗಿ ಕೆಲಸನ ಮಾಡ್ತಾ ಇರುವಂಥದ್ದು ಇದೆ. ನೀವು ಒಂದು ಸೆಲ್ಫ್ ರೆಸ್ಪೆಕ್ಟನ್ನು ಇಟ್ಕೋಬೇಕಾಗಿದೆ. ನಿಮ್ಮನ್ನು ನೀವು ಫಸ್ಟು ಪ್ರೀತಿಸಬೇಕಾಗಿದೆ. Let go ಮಾಡಬೇಕಾಗಿರೋದನ್ನು let go ಮಾಡಬೇಕಾಗಿದೆ. ಹ್ಯಾಪಿ ಅಂದರೆ ಒಂದು ಹ್ಯಾಪಿಯಾಗಿ ಇರೋದು ಹೇಗೆ ಅನ್ನೋದನ್ನು ತಿಳ್ಕೊಬೇಕಾಗಿದೆ. ಅದನ್ನು ತಿಳ್ಕೊಂಡಿದ್ದಲ್ಲಿ ನಿಮ್ಮ ಜೀವನಕ್ಕೆ ಇನ್ನೂ ಒಂದು ಒಳ್ಳೆ ಉತ್ತಮ ರೀತಿಯಲ್ಲಿ ಎಲ್ಲವೂ ಸರಿ ಹೋಗುತ್ತೆ. ಒಂದಿಷ್ಟು ದುರಂಕಾರಗಳು, ಸಾರಿ ದುರಂಕಾರ ಅನ್ನಬಾರ್ದು, ಒಂದಿಷ್ಟು ಈಗೋಗಳನ್ನು ಬಿಟ್ಟಾಕಿ ಒಂದಿಷ್ಟು ಸಮಸ್ಯೆಗಳು, ಅರ್ಧಕ್ಕರ್ಧ ಸಮಸ್ಯೆಗಳು ಬಗೆಹರಿಯುತ್ತೆ. ಎಲ್ಲಿ ಏನು ಸೋಲ್ಬೇಕು, ಎಲ್ಲಿ ಯಾವ ಸನ್ನಿವೇಶಗಳಿಗೆ ನೀವು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ದೀರಾ, ಅಲ್ಲಿಗೆ ಯಾವ ರೀತಿಯಲ್ಲಿ ಒಂದು ಸಂದೇಶಗಳನ್ನ ಕೊಡಬೇಕು, ನೀವು ಅದನ್ನು ಹೇಗೆ ತಗೊಳ್ಬೇಕು ಅನ್ನೋದ್ರ ಕಡೆ ಗಮನ ಕೊಟ್ಟಿದ್ದಲ್ಲಿ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ಉತ್ತಮ ರೀತಿಯಲ್ಲಿ ಒಂದು ಕಿಂಗ್ the emperor ರೀತಿಯಲ್ಲಿ ನೀವು ಸರಿ ಹೋಗ್ತೀರಾ. ಒಂದು ಉತ್ತಮ ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ ಒಂದು ಉತ್ತಮ ಫಲಗಳು ಸಿಗುವಂಥದ್ದು ಯಾವುದೇ ಆಗಿರ್ಬೋದು, ಒಂದು ಒಳ್ಳೆ ಉತ್ತಮ ಫಲಗಳು ಸಿಗ್ತಾ ಇರ್ಬೋದು. ಮತ್ತು ಇಲ್ಲಿ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡಬೇಕಾಗಿದೆ, ಒಳ್ಳೊಳ್ಳೆ ಐಡಿಯಾಸ್ಗಳನ್ನು ಉಪಯೋಗಿಸ್ಬೇಕಾಗಿದೆ. ಒಬ್ಬರು ಸ್ಟಾರ್ ಆಗಬೇಕು ಅಂತ ಅಂದರೆ ಒಂದು ಈಸಿಯಾಗಿ ಯಾವುದೂ ಬರೋದಿಲ್ಲ, ಅದಕ್ಕೆ ತುಂಬಾ ಪ್ರಯತ್ನಗಳನ್ನ ಪಡಬೇಕಾಗಿದೆ. ಆ ಪ್ರಯತ್ನ ಪಟ್ಟಿದ್ದಲ್ಲಿ ನಿಮಗೆಲ್ಲ ರೀತಿಯ ಒಂದು ಒಳ್ಳೆಯ ಸಕ್ಸಸ್ ಸಿಗೋದ್ರಲ್ಲಿ ಇದೆ ಅಂತಲೂ ಕೂಡ ಇಲ್ಲ 12-12 portal ನಿಮಗೆ ತಿಳಿಸ್ತಾ ಇರುವಂಥದ್ದು. 12-12 portal unicorn ಕಡೆಯಿಂದ ನಿಮಗೆ ಇಲ್ಲಿ 5 ಕಾರ್ಡ್ಸ್ನ ಇಡ್ತಾ ಇದ್ದೀನಿ. ನಿಮಗೆ ಯಾವ ಗುಡ್ ಲಕ್ ಬರ್ತಾ ಇದೆ ಯೂನಿಕಾರ್ನ್, ನಿಮಗೆ ಯಾವ ರೀತಿಯ ಒಂದು ಗುಡ್ ಲಕ್ ಸಿಗ್ತಾ ಇದೆ ಅಂತ ನೋಡೋಣ. 12-12 portal 5 ಕಾರ್ಡ್ಸ್ನ ಶಫಲ್ ಮಾಡಿ ಇಟ್ಟಿದ್ದೀನಿ. ಇದರಲ್ಲಿ ನಿಮಗೆ 5 ಕಾರ್ಡ್ಸ್ ಗೊತ್ತಾಗ್ತಿದೆ ಅಂತ ಅನ್ನಿಸ್ತಿದೆ ನೋಡಿ. ಇದರಲ್ಲಿ ಪ್ರೇಯರ್ ಮಾಡಿ, ಪ್ರೇಯರ್ ಮಾಡಿದ ನಂತರ ನಿಮಗೆ ಈ ಕಾರ್ಡನ್ನು ಚೂಸ್ ಮಾಡ್ಕೊಳ್ಳಿ. 1 2 3 4 5 ಇದೆ. 5 ಕಾರ್ಡ್ಸ್ನ ಇಟ್ಟಿದ್ದೀನಿ. ಇದರಲ್ಲಿ ನಿಮಗೆ ರೆಸೊನೇಟ್ ಆಗೋದನ್ನು ನೀವು ತಗೊಳ್ಳಿ. ಯೂನಿಕಾರ್ನ್ ಕಡೆಯಿಂದ 12-12 portal ಕಡೆಯಿಂದ ನಿಮಗೆ ಏನು ಬರ್ತಾ ಇದೆ ಇದಾದ ನಂತರ 12-12-2024 ನಂತರ ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ ಅಂತ ನೋಡೋಣ. ನಂಬರ್ 1 ಯಾರು ಚೂಸ್ ಮಾಡಿದ್ರಿ? ಫೆದರ್ ಬಂದಿದೆ. ಅಂದರೆ ನೀವು ಯೂನಿಕಾರ್ನ್ ನಿಮ್ಮ ಜೊತೆ ಯಾವಾಗಲೂ ಕೂಡ ಇರ್ತಾರೆ ಮತ್ತು ಅವರು ನಿಮಗೆ ಏನು ಕೊಡ್ತಾ ಇದ್ದಾರೆ. ನಂಬರ್ 1 ಯಾರು ಚೂಸ್ ಮಾಡಿದ್ರಿ? ನಿಮ್ಮ ಸುತ್ತಮುತ್ತ ಎಲ್ಲಾದ್ರೂ ಕೂಡ ನೀವು ಹೋಗ್ತಾ ಇರುವಂಥ ದಾರಿಲಾಗಿರ್ಬೋದು, ಏನೇ ಒಂದು ಜಾಗ, ಯಾವುದೇ ಜಾಗ ಇರ್ಬೋದು, ನಿಮಗೆ ಒಂದು ಫೆದರ್ ಕಾಣಿಸ್ತು ಅಂದರೆ, ಒಂದು ಫೆದರ್ ಅಂದರೆ ಕಾಣಿಸ್ತು, ಯಾವುದಾಗಿದ್ರೂ ಸರಿ ಒಂದು ಫೆದರ್ ಕಾಣಿಸ್ತು ನಿಮ್ಮ ಸುತ್ತಮುತ್ತ ಇದೆ, ನೀವು ಹೋಗ್ತಾ ಇರುವಂಥ ದಾರಿಯಲ್ಲಿ ನಿಮಗೆ ಸಿಗ್ತಾ ಇದೆ ಅಂದರೆ ಯೂನಿಕಾರ್ನ್ ನಿಮ್ಮ ಸಪೋರ್ಟಿಗೆ ಇರ್ತಾರೆ, ನಿಮ್ಮ ಸಹಾಯಕ್ಕೆ ಬರ್ತಾರೆ, ಅವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಅಂತ ಒಂದು 12-12 ಪೋರ್ಟಲ್ಗೆ ನಿಮಗೆ ಸಿಗ್ತಾ ಇರುವಂಥದ್ದು ಒಂದು ಆಶೀರ್ವಾದ, ಯೂನಿಕಾರ್ನೇ ನಿಮ್ಮ ಜೊತೆ ಇರ್ತಾರೆ ಅನ್ನೋ ಒಂದು ಸಂದೇಶ ನಿಮಗೆ ಸಿಗ್ತಾ ಇರುವಂಥದ್ದು. ನಂಬರ್ 2 ನಿಮಗೆ ಹೆಲ್ಪ್ ಇದೆ. ನಂಬರ್ 2 ಯಾರು ಚೂಸ್ ಮಾಡಿದ್ರಿ? ನೀವು ತುಂಬ ಡಿಪ್ರೆಷನಲ್ಲಿ ಇದ್ದೀರಾ, ತುಂಬ ನೋವಲ್ಲಿ ಇದ್ದೀರಾ, ನೀವು ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಂಥ ರೀತಿಲಿ ಕೂತಿದ್ದೀರಾ, ಒಬ್ಬಂಟಿಯಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಏನು ಕನ್ಫ್ಯೂಷನ್ಸ್ನ ಇಟ್ಕೊಂಡಿದ್ದೀರಾ, ನೀವು ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆಯಾ ಅಂತ ಗೊತ್ತಾಗದೇ ಇರೋ ರೀತಿಯಲ್ಲಿ ಇದ್ದೀರಾ, ನಿಮ್ಮ ಎಲ್ಪಿಗೆ ಯಾರು ಬರ್ತಾ ಇಲ್ಲ ಅನ್ನೋ ಒಂದು ಬೇಜಾರಲ್ಲಿ ಇದ್ದೀರಾ. ಇದು ರಾಂಗ್. ಯಾಕಂದರೆ ನಿಮ್ಮ ಜೊತೆ ಏಂಜಲ್ಸ್ ಇದ್ದಾರೆ, ಯೂನಿಕಾರ್ನ್ ಇದ್ದಾರೆ, ಬಟ್ ಅವ್ರು ನಿಮ್ಮನ್ನು ವಾಚ್ ಮಾಡ್ತಾ ಇದ್ದಾರೆ. ನಿಮ್ಮ ಹಿಂದೆನೇ ಅವರಿದ್ರೂ ಕೂಡ ನಿಮಗೆ ಗೊತ್ತಾಗ್ತಾ ಇಲ್ಲ. ಫಸ್ಟು ಯಾರಿಂದ ಏನಾಗ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳಿ. ನಿಮ್ಮ ಜೊತೆನೇ ಇದ್ದರೆ ಕತ್ತೆತ್ತಿ ನೋಡಿ, ನೀವು ನೋಡ್ತಾ ಇಲ್ಲ. ನಿಮ್ಮ ಜೊತೆ ಇರುವಂಥ ಯೂನಿಕಾರ್ನ್ ಇರ್ಬೋದು, ಏಂಜಲ್ಸ್ ಇರ್ಬೋದು, ನೀವು ನಂಬಿರುವಂಥ ದೈವ ಇರ್ಬೋದು, ನಿಮ್ಮ ಜೊತೆನೇ ಇದ್ದಾರೆ, ನೀವು ನೋಡ್ತಾ ಇಲ್ಲ, ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ. ನೀವು ಹೋಗ್ತಾ ಇರುವಂಥ ದಾರಿ ಕಡೆ ಅಷ್ಟೇ ಗಮನ ಕೊಡ್ತಾ ಇದ್ದಾರೆ. ನಿಮ್ಗೆ ಯಾರು ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇದ್ದಾರೆ ಅನ್ನೋದ್ರ ಕಡೆ ಗಮನ ಇಲ್ಲ. ಸುಮ್ಮನೆ ಫೀಲ್ ಮಾಡ್ತಾ ಇದ್ದೀರಾ ನೀವು ಅಷ್ಟೇ. ದಯವಿಟ್ಟು ನೀವು ನೋಡಿ, ನಿಮ್ಮ ಸುತ್ತಮುತ್ತ ಒಂದು ಯಾವುದೋ ಒಂದು ರೂಪದಲ್ಲಿ ಬಂದು ನಿಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನೀವು ನಂಬಿರುವಂಥ ಯೂನಿಕಾರ್ನ್ ಇಲ್ಲ ಏಂಜಲ್ಸ್ ಇಲ್ಲ ನೀವು ನಂಬಿರುವಂಥ ದೇವರು ಆಗಿರ್ಬೋದು, ದೈವ ಕೂಡ ಆಗಿರ್ಬೋದು, ನಿಮ್ಮ ಜೊತೆನೇ ಇದ್ದಾರೆ, ಹೆಲ್ಪ್ ಮಾಡೋದಕ್ಕೆ ಬಂದಿದ್ದಾರೆ. ನಂಬರ್ 3 ಯಾರು ಚೂಸ್ ಮಾಡಿದ್ರ? ಯೂನಿಕಾರ್ನ್ ಕಡೆಯಿಂದ ನಿಮಗೆ ಏನು ಸಿಗ್ತಾ ಇದೆ ಅಂದರೆ ಸೈಲೆಂಟಾಗಿ ಇದ್ಬಿಡ್ತೀರ ಇನ್ಮೇಲೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನಂಬರ್ 3 ಯಾರು ಚೂಸ್ ಮಾಡಿದ್ರಿ ಅವರಿಗೆ ಒಂದು ಗುರುಗಳ ಆಶೀರ್ವಾದ ಇರುತ್ತೆ. ಏನೋ ಕಲಿಯೋದಕ್ಕೆ ಟ್ರೈ ಮಾಡ್ತೀರಾ, ಕಲಿಯೋದೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇರ್ತೀರಾ, ನನ್ನ ಜೀವನದಲ್ಲಿ ಏನು ಬದಲಾವಣೆಗಳಾಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತೀರಾ, ಮತ್ತು ಎಷ್ಟೋ ಒಂದಿಷ್ಟು ವಿಷಯಗಳನ್ನು ಹೇಳ್ಕೊಳ್ಬೇಕು ಅಂತ ಟ್ರೈ ಮಾಡ್ತಾ ಇರ್ತೀರಾ. ತುಂಬ ನಿಮ್ಮ ಮನಸ್ಸಿಗೆ ನೋವಾಗಿರ್ಬೋದು, ಆದರೆ ಸ್ಟಿಲ್ ನೀವು ಸೈಲೆಂಟಾಗೇ ಇರಬೇಕು. ನಿಮ್ಮ ಆನ್ಸರ್ ಕೂಡ ಸೈಲೆಂಟಾಗಿ ಇದ್ದಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥದ್ದು ಎಲ್ಲವೂ ಕೂಡ ಸರಿ ಹೋಗುತ್ತೆ. ಎಂಥ ಬ್ಯಾಡ್ ಸಿಚುಯೇಷನ್ ಇದ್ರೂ ಕೂಡ ಅದು ಸರಿ ಹೋಗೋದ್ರಲ್ಲಿ ಇದೆ. ಹಾಗಾಗಿ ನೀವು ಇಲ್ಲಿ ಸರಿ ಹೋಗಬೇಕು ಅಂದರೆ ನೀವು ಸೈಲೆಂಟಾಗಿ ಇರಬೇಕಾಗಿದೆ. ಒಂದು ಸೈಲೆನ್ಸ್ ಆಗಿ ಇನ್ನು ಮುಂದೆ ಜೀವನನ ಕಳೆಯೋದಕ್ಕೆ ಟ್ರೈ ಮಾಡ್ತೀರಾ ಅಂತ ಬಂದಿರುವಂಥದ್ದು. ನಂಬರ್ 4 ಯಾರು ಚೂಸ್ ಮಾಡಿದ್ರ? 12-12 ಪೋರ್ಟಲ್ ನಂತರ ನಿಮಗೆ ಬರಬೇಕಾಗಿರೋದು ನಂಬರ್ 4 ಯಾರು ಚೂಸ್ ಮಾಡಿದ್ರ ನಿಮಗೆ ಏನು ಸಿಗಬೇಕಾಗಿದೆ ಅದು ಸಿಕ್ಕಿದೆ, ಅದನ್ನು ತಗೊಳ್ಳೋದಕ್ಕೆ ರೆಡಿಯಾಗಿ. ಇದಾದ ನಂತರ ಒಂದು ಏನೇ ಒಂದಾಗಿರ್ಬೋದು, ಅಂದರೆ ಒಂದು ಪ್ರಾಪರ್ಟಿ ಆಗಿರ್ಬೋದು, ಒಂದು ನಿಮಗೆ ಬರಬೇಕಾಗಿರುವಂಥ ಲಕ್ ಇರ್ಬೋದು, ಒಂದು ಒಳ್ಳೆಯ ಟೈಮ್ ಇರ್ಬೋದು, ನಿಮಗೆ ಸಿಗಬೇಕಾಗಿರುವಂಥ ಬೆಲೆ ಬಾಳುವ ವಸ್ತುಗಳಾಗಿರ್ಬೋದು, ನಿಮ್ಮ ಜೀವನಕ್ಕೆ ಏನು ಕೊಡಬೇಕಾಗಿದೆ ಅದು ಓಪನ್ ಆಗಿದೆ. ಆ ಓಪನ್ ಆಗಿರೋದನ್ನು ತಗೊಳ್ಳೋದಕ್ಕೆ ರೆಡಿಯಾಗಿ ಇನ್ನು ಮುಂದೆ ಒಂದು ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಆಗುವಂಥದ್ದು ಇದೆ. ನಿಮಗೆ ಬರಬೇಕಾಗಿರುವಂಥದ್ದು ಏನಿದೆ ಅದೆಲ್ಲವೂ ಕೂಡ ಸಿಗುತ್ತೆ. ನಿಮ್ಮ ಹಣೆ ಬರದಲ್ಲಿ ಏನಿದೆ ಅದೆಲ್ಲವೂ ಕೂಡ ಸಿಗುತ್ತೆ. ಅದು ಓಪನ್ ಆಗಿದೆ, ನೀವು ರಿಸೀವ್ ಮಾಡೋದಕ್ಕೆ ರೆಡಿಯಾಗಿ ಅಂತ ಬಂದಿರುವಂಥದ್ದು. ನಂಬರ್ 5 ನಿಮ್ಮ ಜೊತೆ 12-12 ಪೋರ್ಟಲ್ ನಂತರ ನಿಮಗೆ ಒಂದು ಸೆಕ್ಯೂರಿಟಿ ಸಿಗ್ತಾ ಇದೆ ಇವ್ರ ಕಡೆಯಿಂದ. ಯಾವುದೇ ರೀತಿ ನೀವಾಗಿರ್ಬೋದು, ನಿಮ್ಮ ಫ್ಯಾಮಿಲಿಗಾಗಿರ್ಬೋದು, ನಿಮ್ಮ ಪರ್ಸನ್ಗಾಗಿರ್ಬೋದು, ಯೋಚನೆ ಮಾಡ್ತಾ ಇರ್ಬೋದು, ನನಗೆ ಯಾರು ಹೆಲ್ಪ್ ಇದ್ದಾರಾ ಇಲ್ವಾ, ನಮ್ಮ ಪ್ರೀತಿ ಆಗಿರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಯಾವುದೇ ವಿಚಾರವಾಗಿ ಒಂದು ಒಳ್ಳೆ ರೀತಿ ಯಾರೆಲ್ಲ ಯೋಚನೆ ಮಾಡಿದ್ರಿ, ಯಾವುದೇ ರೀತಿ ಪ್ರೇಯರ್ ಮಾಡ್ತಾ ಇದ್ದೀರಾ, ಅದೆಲ್ಲದಕ್ಕೂ ಕೂಡ ಆನ್ಸರ್ ಸಿಗ್ತಾ ಇರುವಂಥದ್ದು, ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇರುವಂಥದ್ದು. ನಿಮಗೆ ಒಂದು ಪ್ರೊಟೆಕ್ಷನಲ್ಲಿ ನೀವು ಇರ್ತೀರಾ. ಆ ಯೂನಿಕಾರ್ನ್ ಇಂದ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಪ್ರೊಟೆಕ್ಷನ್ ಇದೆ. ಸಾರಿ, ಪ್ರೊಟೆಕ್ಷನ್ ಇದೆ. ನಿಮಗೆ ಯಾವುದೇ ರೀತಿ ತೊಂದರೆಗಳಾಗೋದಕ್ಕೆ ಬಿಡೋದಿಲ್ಲ. ಮತ್ತು ನೀವು ಪ್ರೇಯರ್ ಮಾಡಿದ್ದೀರಲ್ವ, ಆ ಮ್ಯಾನಿಫೆಸ್ಟೇಷನ್ ಮಾಡಿದಾರಲ್ಲ, ಅದೆಲ್ಲವೂ ಕೂಡ 12-12 ಪೋರ್ಟಲ್ ನಂತರ ನೀವು ಅಂದ್ಕೊಂಡಿರುವಂಥದ್ದು ಆಗುತ್ತೆ. ಯೋಚನೆನ ಮಾಡಬೇಡಿ, ನೀವು ಅಂದ್ಕೊಂಡಿರುವಂಥದ್ದೆಲ್ಲವೂ ಕೂಡ ನೆರವೇರಲಿದೆ. ನಿಮ್ಮ ಹೆಲ್ಪಿಗೆ ಯೂನಿಕಾರ್ನ್ ಬರ್ತಾ ಇದ್ದಾರೆ. ನೀವು ಪ್ರೇಯರ್ ಮಾಡಿರೋದಕ್ಕೆ ಎಲ್ಲವೂ ಕೂಡ ನೆರವೇರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ, ಮಾಡ್ಕೊಂಡಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥದ್ದೆಲ್ಲವೂ ಕೂಡ ಸಕ್ಸಸ್ ಆಗುತ್ತೆ. 12-12 ಪೋರ್ಟಲ್ ಇದೆ. ಇವತ್ತು ಕೂಡ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಇದು ನಂಬರ್ 5 ಕಾರ್ಡ್ಸ್ಗೆಲ್ಲ 12-12 ಟೈಮಲ್ಲಿ ಮೋಸ್ಟ್ಲಿ 12 ಡೇಟ್ ಇದೆ ಇವತ್ತು. ಹಂಗಾಗಿ 12 ಡೇಟ್ ಆಗಿರ್ಬೋದು, 12 ಟೈಮಿಂಗ್ಸ್ ಆಗಿರ್ಬೋದು, ಈ ಟೈಮಲ್ಲಿ ನೀವು ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಸಿಗ್ತಾ ಇರುವಂಥ ಸಂದೇಶ, ಆ ಟೈಮಲ್ಲಿ ನಿಮ್ಗೆ ಏನು ಮ್ಯಾನಿಫೆಸ್ಟೇಷನ್ ಮಾಡೋಕ್ಕಾಗುತ್ತೋ, ನಿಮಗೆ ಏನು ಸಮಸ್ಯೆಗಳಿದೆ ಅದೆಲ್ಲವೂ ಕೂಡ ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಂಡಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥದ್ದೆಲ್ಲವೂ ಕೂಡ ಸಕ್ಸಸ್ ಆಗೋದ್ರಲ್ಲಿ ಇದೆ. ಹೆಲ್ಪ್ ಕೂಡ ಮಾಡೋದಕ್ಕೆ ಯೂನಿಕಾರ್ನ್ ಕಡೆಯಿಂದ, ಏಂಜಲ್ಸ್ ಕಡೆಯಿಂದ ಎಲ್ಲವೂ ಕೂಡ ಸಪೋರ್ಟ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಮತ್ತು ನೀವು ಈ ಚಾನಲ್, ಸಾರಿ, ಈ ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.